ಓಂ sairam, ಓಂ ಸಾಯಿನಾಥಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ Saitrilokeshu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಾಯಿ ಸಂದೇಶವನ್ನು ತಿಳ್ಕೊಳ್ಳಿ. ಏನಪ್ಪ ಅಂದರೆ, ನಮ್ಮ ಹಾಗೂ ಸಾಯಿಬಾಬಾ ಅವರ ನಡುವಿನ ಬಂಧ ಅಂದರೆ ಸಂಬಂಧ ಈ ಜನ್ಮದಲ್ಲೇ ಅಲ್ಲ, ಹಿಂದೆ ಎಷ್ಟು ಜನ್ಮ ನಾವು ಎತ್ತು ಬಂದಿರ್ತೀವೋ ಗೊತ್ತಿಲ್ಲ, ಅಂದರೆ ಎಷ್ಟು ಜನ್ಮ ದಾಟಿ ಬಂದಿದ್ದೀವೋ ಗೊತ್ತಿಲ್ಲ ಯಾರಿಗೂ. ಹಾಗಾಗಿ ಆ ಜನ್ಮದಲ್ಲೂ ಕೂಡ ನಮಗೆ ಸಾಯಿಬಾಬಾ ಅವರ ಸಂಬಂಧ ಹೊಂದಿರ್ತೀವಿ. ಈ ಜನ್ಮದಲ್ಲೂ ಸಾಯಿಬಾಬಾ ಅವರ ಜೊತೆ ಸಂ ಸಂಬಂಧವನ್ನು ಹೊಂದಿದ್ದೀವಿ. ನಾವು ಸಾಯಿಬಾಬಾ ಅವ್ರನ್ನ ಹುಡ್ಕೊಂಡು ಹೋಗಲ್ಲ ಅಂತ ಎಲ್ರಿಗೂ ಗೊತ್ತು. ಸಾಯಿಬಾಬಾನೇ ಅವ್ರನ್ನ ಯಾರು ತಮ್ಮ ಭಕ್ತರಾಗಬೇಕು ಅಂತ ಅವರು ಆಶಿಸ್ತಾರೋ ಅವ್ರ ಜೀವನದಲ್ಲಿ ಸಾಯಿಬಾಬಾ ಅವರು ಹೋಗ್ತಾರೆ. ಅವ್ರ ಜೀವನದಲ್ಲಿ ಹೋಗಿ ಅವ್ರನ್ನ ಉದ್ಧಾರ ಮಾಡ್ತಾರೆ. ಅಂದರೆ ಅವ್ರ ಜೀವನದಲ್ಲಿ ಕೆಲವೊಬ್ಬರಿಗೆ ಅವರ ಕರ್ಮಾನುಸಾರ ಕೆಲವೊಬ್ಬರಿಗೆ ಬೇಗನೆ ಅವ್ರು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ, ಕೆಲವರಿಗೆ ತುಂಬ ವರ್ಷಗಳು ಹಿಡಿಯುತ್ತೆ ಅಂದರೆ ಅವ್ರ ಅನುಗ್ರಹ ಆಗೋದಕ್ಕೆ. ಯಾಕೆ ಅಂತ ಅಂದರೆ ನಾವು ಹಿಂದಿನ ಜನ್ಮದಲ್ಲಿ ಏನೆಲ್ಲ ಕರ್ಮಗಳು ಮಾಡಿ ಬಂದಿರ್ತೀವೋ ನಮಗೆ ಗೊತ್ತಿಲ್ಲ. ಆ ಕರ್ಮಗಳೆಲ್ಲ ಈ ಜನ್ಮಕ್ಕೆ ಕ್ಯಾರಿ ಆಗಿರುತ್ತೆ. ಇವಾಗ ಏನಪ್ಪ ಅಂತ ಅಂದರೆ ಇವಾಗಿನ ಸಿಚುವೇಶನ್, ಇವಾಗಿನ ಕಾಲದಲ್ಲಿ ಇಲ್ಲಿ ಏನು ಮಾಡಿರ್ತೀವೋ ನಾವು ಕರ್ಮನ ಇಲ್ಲೇ ಅನುಭವಿಸ್ತೀವಿ. ಆದರೆ ಹಿಂದಿನ ಜನ್ಮದಲ್ಲಿ ಆಗಿದ್ದಿದ್ದಿಲ್ಲ, ಅದು ಮುಂದೆ ಫಾರ್ವರ್ಡಾಗಿ ಬರ್ತಾಯಿತ್ತು. ಹಾಗಾಗಿ ನಾವು ಅದನ್ನು ಎಷ್ಟು ಜನ್ಮದಲ್ಲಿ ಏನು ಮಾಡಿದ್ದೀವಿ, ಯಾರಿಗೆ ಹಿಂಸೆ ಕೊಟ್ಟಿದ್ದೀವಿ ಗೊತ್ತಿಲ್ಲ, ಯಾರಿಗೆ ನೋವು ಮಾಡಿದ್ದೀವಿ ಗೊತ್ತಿಲ್ಲ ಅಲ್ವಾ? ಹಾಗಾಗಿ ಕೆಲವರಿಗೆ ತುಂಬ ಬೇಗನೆ ಫಲ ಸಿಗುತ್ತೆ, ಕೆಲವರಿಗೆ ತುಂಬ ಲೇಟಾಗಿ ಫಲ ಸಿಗುತ್ತೆ. ಆದರೆ ಸಾಯಿಬಾಬಾ ಅವರು ಯಾವತ್ತೂ ಭಕ್ತರನ್ನು ಕೈ ಬಿಡೋಲ್ಲ, ತಮ್ಮ ಭಕ್ತರನ್ನು ಉದ್ಧಾರ ಮಾಡೇ ಮಾಡ್ತಾರೆ. ಒಂದು ತಿಂಗಳಲ್ಲಿ ಕೆಲವರಿಗೆ ರಿಸಲ್ಟ್ ಸಿಗುತ್ತೆ, ಕೆಲವರಿಗೆ ತುಂಬ ವರ್ಷಗಳಾದಮೇಲೆ, ಕೆಲವರಿಗೆ ಕೆಲವು ತಿಂಗಳಾದಮೇಲೆ ಸಿಗುತ್ತೆ. ಹಾಗಾಗಿ ಯಾರು ಬಾಬಾ ಅವ್ರ ಮೇಲೆ ನಂಬಿಕೆ ಕಳ್ಕೊಬೇಡಿ. ಅವರಿಗೆ ನಾವು ಸಾಸಿವೆ ಕಾಳಷ್ಟು ಪ್ರೀತಿ ತೋರಿಸಿದ್ರೆ ಅವರು ಬೆಟ್ಟದಷ್ಟು ಪ್ರೀತಿ ತೋರಿಸ್ತಾರೆ. ಅವ್ರ ಮೇಲೆ ಅಂದರೆ ಸಾಯಿಬಾಬಾ ಅವ್ರ ಮೇಲೆ ನಂಬಿಕೆ, ಪ್ರೀತಿ ಇರಬೇಕು. ನಾವು ಇವಾಗ ಯಾ ಪ್ರಾರ್ಥನೆಯನ್ನು ಮಾಡ್ತೀವಿ, ಅವ್ರ ಹತ್ರ ಪ್ರಾರ್ಥನೆಯನ್ನು ಸಲ್ಲಿಸ್ತೀವಿ. ಸಲ್ಲಿಸಿದ ಮೇಲೆ ಅದಕ್ಕೆ ರೆಸ್ಪಾನ್ಸ್ ಬಂದೇ ಬರುತ್ತೆ. ಅವ್ರು ಕೇಳಿರ್ತಾರೆ, ನಮ್ಮ ಪ್ರಾರ್ಥನೆನ ಕೇಳಿದ್ದಾರೆ ಅಂದಮೇಲೆ ಅವರು ಅವ್ರ ಜವಾಬ್ದಾರಿ ಇರುತ್ತೆ. ಸಚ್ಚರಿತೆಯಲ್ಲಿ ಒಂದು ಕಥೆಯಲ್ಲಿ ಹೇಳಿದ್ದಾರೆ, ಏನು ಅಂದರೆ ಆಮೆ ಕತೆ. ಆಮೆ ದಡದ ಮೇಲೆ ಇದ್ದು ತನ್ನ ಮರಿಗಳನ್ನು, ಆಮೆ ಒಂದು ದಡದಲ್ಲಿರುತ್ತೆ, ಮರಿಗಳು ಒಂದು ದಡದಲ್ಲಿರುತ್ತೆ, ಇನ್ನೊಂದು ದಡದಲ್ಲಿ. ಆ ಆಮೆ ತನ್ನ ಮರಿಗಳನ್ನು ಜಸ್ಟ್ ನೋಟದಲ್ಲೇ ನೋಡಿಬಿಟ್ಟು ಅವರನ್ನು ಪೋಷ ಪೋಷಣೆ ಮಾಡುತ್ತೆ. ಹಾಗೆ ಸಾಯಿಬಾಬಾ ಅವರು ನೋಟ ಕೂಡ ನಮ್ಮ ಮೇಲೆ ಇದ್ದೇ ಇರುತ್ತೆ. ಅವ್ರು ನಮ್ಮನ್ನ ಪೋಷಣೆ ಮಾಡೇ ಮಾಡ್ತಿರ್ತಾರೆ. ಅವ್ರಿಗೆ ಗೊತ್ತಿರುತ್ತೆ ನಮಗೇನು ಬೇಕು ಏನು ಬೇಡ ಅನ್ನೋದು ಗೊತ್ತಿರುತ್ತೆ. ನಮ್ಮ ಪಾಸ್ಟ್ ಗೊತ್ತಿರುತ್ತೆ, ನಮ್ಮ ಪ್ರೆಸೆಂಟ್ ಗೊತ್ತಿರುತ್ತೆ, ನಮ್ಮ ಫ್ಯೂಚರ್ ಕೂಡ ಅವ್ರಿಗೆ ಗೊತ್ತಿರುತ್ತೆ. ನಮಗೆ ಯಾವ್ಯಾವ ಟೈಮಲ್ಲಿ ಏನೇನು ಕೊಡಬೇಕು ಅನ್ನೋದು ಗೊತ್ತಿರುತ್ತೆ. ನಮ್ಮ ಕರ್ಮಗಳು, ನಾವು ಏನೇನು ಕರ್ಮ ಮಾಡಿ ಬಂದಿದ್ದೀವಿ, ನಾವು ಏನು ಮಾಡ್ತಾಯಿದ್ದೀವಿ ಅನ್ನೋದು ಕೂಡ ಅವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ಅವರು ಗೊತ್ತಿರುತ್ತೆ ಅವರಿಗೆ ಯಾವ ಟೈಮಲ್ಲಿ ಏನು ಕೊಡಬೇಕು ಅನ್ನೋದು ಚೆನ್ನಾಗಿ ತಿಳಿದಿರುತ್ತೆ. ಮತ್ತು ಸಾಯಿಬಾಬಾ ಅವರು ಯಾವಾಗೂ ಹೇಳ್ತಿರ್ತಾರೆ, ಉಪವಾಸ ಮಾಡಿಬಿಟ್ಟು ನನ್ನ ಪೂಜೆ ಮಾಡಬೇಡ. ಅವರು ಯಾವಾಗೂ ಹೇಳೋದು ಅದೇ, ಉಪವಾಸ ಮಾಡೋಕ್ಕೆ ಹೇಳಿಲ್ಲ ಅವರು. ತುಂಬ ಜನ ಅವರವರ ಭಕ್ತಿ ಅನುಸಾರವಾಗಿ ಮಾಡ್ತಾರೆ, ಉಪವಾಸ ಮಾಡ್ತಾರೆ, ವ್ರತಗಳನ್ನು ಮಾಡ್ತಾರೆ, ಪೂಜೆಯನ್ನು ಮಾಡ್ತಾರೆ. ಬಟ್ ಇದಕ್ಕಿಂತ ಮೋಸ್ಟ್ ಪವರ್ಫುಲ್ ಇನ್ನೊಬ್ಬರು ಸಾಯಿಬಾಬಾ ಅವರು ಡಿವೋಟಿ, ಅವ್ರ ಯೂಟ್ಯೂಬ್ ಚಾನಲ್ ಇದೆ ಅಲ್ವಾ, ಅವರು ಕೂಡ ಅದನ್ನೇ ನನ್ನ ನನಗೆ ಪರ್ಸ್ನಲಿ ಅವ್ರು ಸಜೆಸ್ಟ್ ಮಾಡೋದು, ಪ್ರಾರ್ಥನೆ ಮಾಡಿ, ನಂಬಿಕೆಯಿಂದ ಪ್ರಾರ್ಥನೆ ಮಾಡಿ, ಅವರು ಖಂಡಿತ ನಿಮ್ಮ ಪ್ರಾರ್ಥನೆಗೆ ಒಲಿದೇ ಒಲಿತಾರೆ. ಬಟ್ ಆದರೆ ಹಿಂದೆ ನಿಮ್ಮ ಉದ್ದೇಶ ಸರಿಯಾಗಿದ್ದರೆ ಅವ್ರು ನಿಜವಾಗ್ಲೂ ನಿಮ್ಮ ಪ್ರಾರ್ಥನೆಗೆ ಫಲ ಕೊಡ್ತಾರೆ, ಅಂದರೆ ಉತ್ತರವನ್ನು ಕೊಟ್ಟೇ ಕೊಡ್ತಾರೆ ಅಂತ ಅವರು ಯಾವಾಗಲೂ ನನಗೆ ಹೇಳ್ತಿರ್ತಾರೆ. ಬಾಬಾ ಅವರಿಗೆ ಒಂಬತ್ತು ಗುರುವಾರಗಳ ಪೂಜೆ ಅಂತ ಮಾಡ್ತಾರೆ. ಹಾಗೆ ದಿವ್ಯ ಪೂಜೆ ಅಂತ ಇದೆ. ಐದು, ಏಳು, ಹನ್ನೊಂದು ಅಥವಾ ಇಪ್ಪತ್ತೊಂದು ವಾರಗಳ ಅಂದರೆ ಗುರುವಾರ ಗುರುವಾರ ಪೂಜೆ ಮಾಡ್ತಾರೆ. ನಮ್ಮದು ಏನಾದರೂ ಒಂದು ಕೋರಿಕೆ ಅಥವಾ ಸಂಕಲ್ಪ ಇತ್ತು ಅಂದರೆ ಸಂಕಲ್ಪ ಮಾಡಿಕೊಂಡು ಆ ಪೂಜೆ ಮಾಡಿದರೆ ಆ ಪೂಜೆ ಮುಗಿಯೋದ್ರೊಳಗೆ ಅಥವಾ ಆ ಪೂಜೆ ಮುಗಿಯೋದ್ರೊಳಗೆ ಕೆಲವರಿಗೆ ಫಲ ಸಿಗುತ್ತೆ, ಕೆಲವರಿಗೆ ಆ ಪೂಜೆ ಆದಮೇಲೂ ಕೂಡ ಸಿಗುತ್ತೆ. ಹಾಗೆ ಸಚ್ಚರಿತೆ ಪಾರಾಯಣ ಕೂಡ ಮಾಡ್ತಾರೆ. ಏಳು ದಿನಗಳ ಕಾಲ ಸಚ್ಚರಿತೆ ಪಾರಾಯಣ, ದಿನಕ್ಕೆ ಒಂದು ಅಧ್ಯಾಯ ಥರ ಓದಿ ಐವತ್ತು ದಿನಗಳ ಕಾಲ ಸಚ್ಚರಿತೆ ಪಾರಾಯಣ ಕೂಡ ಮಾಡ್ತಾರೆ. ಅಖಂಡ ಪಾರಾಯಣ ಅಂತ ಕೂಡ ಮಾಡ್ತಾರೆ. ಅಖಂಡ ಪಾರಾಯಣದು ಡೀಟೇಲ್ಸ್ ಏನಾದರೂ ಬೇಕು ನಿಮಗೆ ಅಂತ ಅಂದರೆ ಅದು ಒಂದು ದಿನ ಫುಲ್ ಇಡೀ ಸಚ್ಚರಿತೆಯನ್ನು ಒಂದು ದಿನದಲ್ಲಿ ಓದಬೇಕು. ಇದನ್ನು ನಾನು ಹೇಗೆ ಓದಬೇಕು ಅಂತ ಒಂದು ಯೂಟ್ಯೂಬ್ ಚಾನಲಲ್ಲಿ ಹೇಳಿದ್ದಾರೆ. ಆ ಯೂಟ್ಯೂಬ್ ಚಾನಲಿಂದು ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಚೆಕ್ ಮಾಡಿ. ಸಾಯಿಬಾಬಾ ಅವರು ಆಡಂಬರ ಪೂಜೆ ಮಾಡಿ ಅಂತ ಯಾವತ್ತೂ ಹೇಳಿಲ್ಲ. ಹಾಗೆ ಅವರಿಗೆ ಒಂದೇ ಒಂದು ಲೋಟ ನೀರು, ಒಂದು ಸ್ವೀಟು, ನಿಮ್ಮ ಮನೇಲಿ ಸಕ್ಕರೆ ಇದ್ದರೆ ಸಕ್ಕರೆನೇ ಇಟ್ಬಿಟ್ಟು ಪೂಜೆ ಮಾಡಿದ್ರು ಕೂಡ ಅವರು ಸಂತೃಪ್ತಿಯಾಗಿ ಪೂಜೆಯನ್ನು, ನಮ್ಮ ಕೋರಿಕೆಯನ್ನು ಸ್ವೀಕರಿಸ್ತಾರೆ. ನಾವು ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಾಗ ನಮ್ಮ ಹೃದಯದಿಂದ ಒಂದು ಪಿಸುಧ್ವನಿ ಬರುತ್ತೆ ಅಲ್ವಾ? ಅದು ಸರಿಯಾದ ಮಾರ್ಗ ಹಾಗೂ ಒಳ್ಳೆಯ ಅಂದರೆ ಉತ್ತಮ ನಿರ್ಧಾರ ಅಂತ ಹೇಳೇ ಹೇಳುತ್ತೆ ಅದು. ಹಾಗೆ ಕೆಟ್ಟದ್ದು ಕೂಡ ಆದರೂ ಕೂಡ ಅದು ಸೂಚನೆ ಕೊಡುತ್ತೆ, ಬೇಡ ಇದನ್ನು ಮಾಡಬೇಡ, ಅಥವಾ ನಮ್ಮ ನಮಗೆ ಒಳಗಡೆ ಪಿಸುಧ್ವನಿ ಬರದೇ ಇದ್ದರೂ ಕೂಡ ಸರೌಂಡಿಂಗ್ ಅಂದರೆ ನಮ್ಮ ಸುತ್ತಮುತ್ತ ಏನಾದರೂ ಒಂದು ಸೂಚನೆ ಸಿಕ್ಕೇ ಸಿಗುತ್ತೆ. ಅದು ಬೇಡ ಕೆಟ್ಟದ್ದು, ಒಳ್ಳೆಯದಕ್ಕೂ ಕೂಡ ಸಿಗುತ್ತೆ, ಕೆಟ್ಟದ್ದಕ್ಕೂ ಕೂಡ ಸಿಗುತ್ತೆ. ಅದು ಏನು ಅಂತ ಅಂದರೆ ಅದು ನಿಜವಾಗ್ಲೂ ಇದೆ, ಅದು ನಿಜ. ಯೂನಿವರ್ಸ್ ಹಾಗೂ ನೀವು ನಂಬಿದಂತಹ ದೈವ ಅಥವಾ ಗುರುಗಳು ನಿಮ್ಮ ಮನಸ್ಸಿನ ಮುಖಾಂತರ ಸೂಚನೆ ಕೊಡ್ತಿರ್ತಾರೆ, ಅಥವಾ ನಿಮ್ಮ ಸುತ್ತಮುತ್ತ ಯಾರ್ಯಾರು ಜನಗಳಿರ್ತಾರೆ ಅವ್ರುಗಳ ಮುಖಾಂತರನಾದರೂ ಕೊಡ್ತಾರೆ, ಅಥವಾ ಒಂದು ಪೋಸ್ಟ್ ಮುಖಾಂತರನಾದರೂ ಕೊಡ್ತಾರೆ. ಪೋಸ್ಟ್ ಅಂತಂದರೆ ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಮ ಎಲ್ಲಾದರೂ ನಾವು ನೋಡೇ ನೋಡ್ತೀವಿ ಆ ಸೂಚನೆಗಳನ್ನು. ಅದನ್ನು ನಾವು ಗೌರವಿಸಬೇಕು. ಹಾಗೆ ಅದನ್ನು ಅದರಿಂದ ನಮಗೆ ಉತ್ತಮ ಫಲಿತಾಂಶ ಕೂಡ ಇದೆ. ನಾವು ಬಾಬಾ ಬಳಿ ಪ್ರಾರ್ಥನಿಸಿದಾಗ ಅವ್ರು ಕೇಳಿದಾರಾ ಅಂತ ನಮಗನ್ಸುತ್ತೆ. ಹೌದು, ನಿಜ ಕೇಳಿರ್ತಾರೆ ಅವರು, ನಮ್ಮ ಪ್ರಾರ್ಥನೆಯನ್ನು ಕೇಳ್ತಾ ಇರ್ತಾರೆ, ಯಾವಾಗಲೂ ಕೇಳ್ತಿರ್ತಾರೆ. ಇವಾಗ ನಮಗೇನಾದರೂ ಒಂದು ಪ್ರಶ್ನೆಗೆ ಉತ್ತರ ಬೇಕಾಗಿರುತ್ತೆ, ಅದು ಏನು ಉತ್ತರ ಅನ್ನೋದು ಗೊಂದಲದಲ್ಲಿರ್ತೀವಿ ನಾವು. ಆವಾಗ ಯಾವ ರೀತಿ ನಾವು ಬಾಬಾ ಅವರ ಬಳಿ ಹೋಗಿ ಉತ್ತರವನ್ನು ಪಡ್ಕೋಬೋದು ಅಂತ ನೋಡೋಣ. ಕೆಲವೊಮ್ಮೆ ಜೀವನದಲ್ಲಿ ನಮಗೆ ಸ್ಪಷ್ಟ ಉತ್ತರ ಸಿಗಲ್ಲ, ಅಂದರೆ ಅದು ಉತ್ತರ ತಿಳ್ಕೋಬೇಕು ಅಂತ ನಾವು ಬಯಸಿರ್ತೀವಿ. ನೀವು ಉತ್ತರವನ್ನು ನಿರೀಕ್ಷಿಸುವ ಸಮಯದಲ್ಲಿ ಅಥವಾ ಯಾವುದೇ ನಿರ್ಧಾರ ತಗೋಬೇಕು ಅಂತ ಅಂದ್ಕೊಂಡಾಗ, ಏನು ನಿರ್ಧಾರ ಅಂತ ಅಂದರೆ, ಇವಾಗ ನೀವು ಒಂದು ಕೆಲ್ಸಕ್ಕೆ ಹೋಗಿರ್ತೀರ, ಆ ಕೆಲಸ ನಿಮಗೆ ಮನ್ಸಿಗೆ ಅನಿಸ್ತಿರುತ್ತೆ ಅದು ಬೇಡ ಅಂತ, ಬಟ್ ನಿಮಗೆ ಗೊಂದಲ ಶುರುವಾಗಿರುತ್ತೆ. ಹಾಗೆ ಮದುವೆ ಮದುವೆ ಸೆಟ್ಟಾಗಿರುತ್ತೆ, ಮದುವೆ ಹುಡುಗಿ ನೋಡೋಕೆ ಹೋಗ್ತಿರ್ತೀರ ಅಥವಾ ಹುಡುಗನ ನೋಡೋಕೆ ಹೋಗಿರ್ತೀರ, ನಿಮ್ಗೆ ಇಷ್ಟ ಆಗಿರುತ್ತೆ, ಆದರೆ ಮನಸ್ಸಲ್ಲಿ ಅದು ಸರಿ ಆಗುತ್ತೋ ಇಲ್ವೋ ಅನ್ನೋ ಗೊಂದಲದಲ್ಲಿ ಇರ್ತೀರ. ನೀವೇನೇ ಒಂದು ಕೆಲಸ ಮಾಡಬೇಕಾದ್ರೂ, ಬಿಸ್ನೆಸ್ ಮಾಡಬೇಕಾದ್ರೂ ಅಥವಾ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಅದರಿಂದ ನನಗೆ ಸರಿ ಹೋಗುತ್ತಾ, ಅದರಿಂದ ನನಗೆ ಲಾಭ ಇದೆಯಾ ಅನ್ನೋ ಯೋಚನೆ ಕೂಡ ಬಂದೇ ಬರುತ್ತೆ. ಒಂದು ಕಡೆ ಪಾಸಿಟಿವ್ ಆಗಿ ಯೋಚನೆ ಮಾಡಿದ್ರು ಇನ್ನೊಂದು ಕಡೆ ನೆಗೆಟಿವ್ ಆಗಿ ಎಲ್ಲ ಯೋಚನೆ ಬಂದೇ ಬರುತ್ತೆ. ಅದು ಇದು ಮನುಷ್ಯನ ಸ್ವಭಾವ ಅದು. ಆವಾಗ ಹೇಗೆ ಬಾಬಾ ಹತ್ತಿರ ಹೌದು ಅಂದರೆ ನಾನು ಇದನ್ನು ಮಾಡಬೇಕಾ ಮಾಡಬಾರ್ದಾ ಅನ್ನೋದನ್ನು ಯಾವ ರೀತಿ ಪ್ರಶ್ನೆಯನ್ನು ಕೇಳಿ ಉತ್ತರವನ್ನು ಪಡಿಬೋದು, ಬಾಬಾ ಅವರಿಂದನೇ ನೇರವಾಗಿ ಉತ್ತರವನ್ನು ಪಡಿಬೋದು. ಮೊದಲನೇದಾಗಿ ಅಂದರೆ ಫಸ್ಟು ಮೆಥಡು, ನೀವು ಬಾಬಾ ಅವ್ರ ಮುಂದೆ ಶಾಂತವಾಗಿ ಕುಳಿತುಕೊಳ್ಳಿ. ಒಂದು ಫೋಟೋ ಅಥವಾ ಫೋಟೋ ಇಲ್ಲದಿದ್ರೂ ಕೂಡ ನೀವು ಒಂದು ಪ್ಲೇಸಲ್ಲಿ, ಒಂದು ಜಾಗದಲ್ಲಿ ಶಾಂತವಾಗಿ ಕುಳ್ ಕುಳಿತು ನಿಮ್ಮದು ಏನು ಅಂತಂದರೆ ಒಂದು ಉಸಿರು ತಗೊಂಡು ಉಸಿರು ಬಿಡಿ. ಒಂದು ಒಂಬತ್ತು ಬಾರಿ ಆ ಥರ ಮಾಡಿಬಿಟ್ಟು ನಿಮ್ಮದೇನು ಕೋರಿಕೆ ಇದೆ ಅಥವಾ ನಿಮಗೇನು ಪ್ರಶ್ನೆ ಇದೆ ಅದನ್ನು ಬಾಬಾ ಅವ್ರ ಹತ್ರ ಕೇಳಿ. ಆವಾಗ ನಿಮಗೆ ಆವಾಗ ತಕ್ಷಣವೇ ಉತ್ತರ ಸಿಗ್ಬೋದು, ಅಥವಾ ಯಾರಿಂದನಾದರೂ ಉತ್ತರ ಸಿಗುತ್ತೆ, ಎಲ್ಲಿಂದನಾದರೂ ಉತ್ತರ ನಿಮಗೆ ಸಿಕ್ಕೇ ಸಿಗುತ್ತೆ. ಆಲ್ಮೋಸ್ಟ್ ನಾವು ಯಾವಾಗ ನಾವು ಶಾಂತ ರೀತಿಯಿಂದ ಇರ್ತೀವಿ ನೋಡಿ, ಆವಾಗ ನಮಗೆ ಉತ್ತರ ಸಿಕ್ಕೇ ಸಿಗುತ್ತೆ. ಎರಡನೇದಾಗಿ ಚೀಟಿ ಹಾಕೋದು.
ಅಂದರೆ ಬಾಬಾ ಹತ್ರ ಹೌದು ಅಥವಾ ಅಲ್ಲ, ಇಲ್ಲ, ಅದು ಸಿಗುತ್ತೆ ಅಥವಾ ಸಿಗೋಲ್ಲ ಅನ್ನೋದನ್ನ ಚೀಟಿ ಬರೆದಾಕಬೇಕು. ಇದು ಸಚ್ಚರಿತೆಯಲ್ಲಿ ಉಲ್ಲೇಖ ಆಗಿದೆ. ಅದನ್ನ ಅಧ್ಯಾಯ ನಲವತ್ತೈದು ಅದರಲ್ಲಿ ಇದೆ ಇದು. ಆವಾಗ ಒಬ್ಬರು, ನನಗದು ನೇಮ್ ಗೊತ್ತಿಲ್ಲ, ಮರ್ತೋಗಿದೆ, ಸಾರಿ. ಅದರಲ್ಲಿ ಅವರು ವಸ್ತ್ರನ ಶಾಲು ಶಾಲನ್ನು ತಗೋಬೇಕು ಅಥವಾ ತಗೋಬಾರ್ದು ಅನ್ನೋ ಕನ್ಫ್ಯೂಷನ್ನಲ್ಲಿರ್ತಾರೆ. ಆವಾಗ ಈ ಉತ್ತರ ಬರೆದಾಕ್ತಾರೆ, ತಗೋ ಬೇಡ ಅಂತ. ಅಂದರೆ ತಗೋ ಅನ್ನೋ ಒಂದು ಚೀಟೀಲಿ, ಬೇಡ ಅಂತ ಇನ್ನೊಂದು ಚೀಟೀಲಿ ಬರೆದಾಕಿರ್ತಾರೆ. ಆವಾಗ ಅವರಿಗೆ ತಗೋ ಅನ್ನೋ ಉತ್ತರ ಬರುತ್ತೆ. ಆಗ ಅವರು ಆ ಶಾಲನ್ನು ಸ್ವೀಕರಿಸ್ತಾರೆ. ಈ ಥರ ನೀವು ಚೀಟಿಯಲ್ಲಿ ಬರೆದಾಕ್ಬಿಟ್ಟು ನೀವು ಉತ್ತರವನ್ನು ಪಡಿಬೋದು. ಅಥವಾ ಇನ್ನೊಂದು ಮೆಥಡ್ ಅಂತ ಅಂದರೆ, ನೀವು ತುಂಬ ಡಿವೋಟೀಸ್ಗೆ ಇದು ಗೊತ್ತು. ಏನಪ್ಪ ಅಂತಂದರೆ, ನಿಮ್ಮದು ಪ್ರಶ್ನೆ ಇದ್ದಾಗ, ಏನಾದರೂ ಒಂದು ಆನ್ಸರ್ ಬೇಕು ಅಂತ ಇದ್ದಾಗ, ಸಚ್ಚರಿತೆ ಸಚ್ಚರಿತೆ ಬುಕ್ಕನ್ನು ನೀವು ರ್ಯಾಂಡಮ್ಮಾಗಿ ಓಪನ್ ಮಾಡಿದರೆ ನಿಮಗೆ ಆ ಆನ್ಸರ್ ಸಿಗುತ್ತೆ ಅದರಲ್ಲಿ. ತುಂಬ ಡಿವೋಟೀಸು ಎಕ್ಸ್ಪೀರಿಯೆನ್ಸ್ ಹೇಳ್ಕೊಂಡಿದ್ದಾರೆ ಇದನ್ನು ನನ್ನ ಬಳಿ. ಅಂದರೆ ಅವ್ರಿಗೆ ಏನಾದರೂ ಒಂದು ಕ್ವಶನು ಅಥವಾ ಒಂದು ಆನ್ಸರು, ಅವರು ಏನಾದರೂ ಬೇಜಾರಲ್ಲಿದ್ದಾಗ ಯಾಕೆ ಹೀಗಾಯಿತು ಅಂತ ಆನ್ಸರ್ ಬೇಕು ಅಂದಾಗ ಅವರು ಕೂತ್ಕೊಂಡ್ಬಿಟ್ಟು ಅದು ಏನು ಸಚ್ಚರಿತೆ ಬುಕ್ಕನ್ನು ಓಪನ್ ಮಾಡಿದಾಗ ಅವ್ರಿಗೆ ಆನ್ಸರ್ ಸಿಕ್ಕಿದೆ. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಅಂತಂದರೆ ಸೈನ್ ಕೇಳೋದು. ಇದು ನನ್ನ ಲೈಫಲ್ಲಿ ತುಂಬ ಅಂದರೆ ತುಂಬಾ ಆಗಿದೆ ಮಿರಾಕಲ್ ಇದರಲ್ಲಿ ಸೈನ್ ಕೇಳೋದು. ಇವಾಗ ನಾನು ಎಲ್ಲಿಗಾದರೂ ಹೋಗ್ತಾ ಇರ್ತೀನಿ, ಆವಾಗ ಅದು ಆಗುತ್ತೆ, ಚೆನ್ನಾಗಾಗುತ್ತೆ ಅನ್ನೋದಾದರೆ ಬಾಬಾ ಸೈನ್ ಕೊಡು ಅಂತ ಅಂತೀನಿ. ಅಂದರೆ ಆವಾಗ ನಾನು ಎಲ್ಲಾದರೂ ದರ್ಶನ ಕೊಡಿ ಬಾಬಾ ಅಂತ ಅಂದ್ಕೊಂಡಿರ್ತೀನಿ. ಅವರು ಒಂದು ಬೈಕ್ ಮೇಲಾದರೂ ದರ್ಶನ ಕೊಡ್ತಾರೆ, ಅಥವಾ ಒಂದು ಅಂಗಡಿಯಲ್ಲಿ ಪೋಸ್ಟರ್ ಮುಖಾಂತರನಾದರೂ ಒಂದು ಅಂಗಡಿ ನೇಮ್, ಒಂದು ನೇಮ್ ಅಥವಾ ಓಂ sairam ಅಂತ ನೇಮ್ ಇರೋದಾದರೂ ಅಲ್ಲಾದರೂ ಸೈನ್ ಕೊಡ್ತಾರೆ. ಅಥವಾ ನಾವು ಹೋಗೋ ಜಾಗದಲ್ಲಿ ಅವ್ರು ನನಗಿನ್ನ ಮುಂಚೆನೇ ಹೋಗಿರ್ತಾರೆ. ಇದು ಸಚ್ಚರಿತೆಯಲ್ಲಿ ಉಲ್ಲೇಖ ಆಗಿದೆ. ಅಂದರೆ ಗಯಾಗೆ ಅವ್ರ ಫೋಟೋ ರೂಪದಲ್ಲಿ ಅವರು ಹೇಳ್ತಾರೆ, ನಾನು ನಿನಗಿನ್ನ ಮುಂಚೆ ನಾನು ಅಲ್ಲಿರ್ತೀನಿ ಅಂತ. ಸೊ ಗಯಾದಲ್ಲಿ ಅವ್ರ ಫೋಟೋ ಇರುತ್ತೆ ಅವ್ರು ಹೋಗೋದಕ್ಕಿಂತ ಮುಂಚೆ. ಇದು ಸಚ್ಚರಿತೆಯಲ್ಲೂ ಕೂಡ ಇದೆ. ನೀವೇನಾದರೂ ಸೈನ್ ಕೇಳಿದ್ರೆ ಈ ಥರ ಸೈನ್ ಕೊಡ್ತಾರೆ ಅವರು. ಹಾಗೆ ನಾನು ತುಂಬ ಕೇಳೋದು ಅಂತ ಅಂದರೆ ಇದು ಒಂದು ಕೇಳ್ತೀನಿ. ಹಾಗೆ ಇನ್ನೊಂದು ನನ್ನ ನೆಚ್ಚಿನ ಸೈನ್ ಯಾವುದಪ್ಪ ಅವರಿಂದ ಅಂದರೆ, ಶಿರಡಿಯಲ್ಲಿ ನೀವು ನಾನೇನಾದರೂ ಒಂದು ಇವಾಗ ಕೇಳಿಬಿಟ್ಟು ನೀವು ಈ ಕಲರ್ ಡ್ರೆಸ್ ಹಾಕ್ಕೊಂಡಿರಬೇಕು, ನೀವು ಆ ಕಲರ್ ಡ್ರೆಸ್ ಹಾಕ್ಕೊಂಡಿದ್ರೆ ಈ ಆರತಿಗೆ ಅದು ಆಗುತ್ತೆ ಅಂತ ಅಂತ ನಾನು ಅಂದ್ಕೊಂಡಿರ್ತೀನಿ. ಸೊ ಆವಾಗ ಅವರು ಆ colour dress most of time ಕೊಟ್ಟೇ ಕೊಟ್ಟಿದ್ದಾರೆ. ಅದು ನನ್ನ ವಿಶ್ ಕೂಡ ಫುಲ್ಫಿಲ್ ಆಗಿದೆ. ಸೊ ಹೀಗೆ ಬಾಬಾ ಅವರು ತುಂಬ ಮಿರಾಕಲ್ಸ್ ಮಾಡ್ತಾರೆ ಲೈಫಲ್ಲಿ, ಹಾಗೆ ಸೈನ್ ಕೂಡ ಕೊಡ್ತಾರೆ. ಅದನ್ನು ನಾವು ಯಾವ ರೀತಿ ನೋಡ್ತೀವಿ ಅನ್ನೋದು ಇಂಪಾರ್ಟೆಂಟ್. ಹಾಗೆ ಬಾಬಾ ಅವ್ರನ್ನ ನಂಬಿದವ್ರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ ಅವರು. ಸ್ವಲ್ಪ ಅವರು ಫಲ ಕೊಡೋದು ತಡ ಆದರೂ ಕೂಡ ಅವರು ಕೊಟ್ಟೇ ಕೊಡ್ತಾರೆ. ನಾನು ಹೇಳಿದೆ ಅಲ್ವಾ, ನಮ್ಮ ಕರ್ಮಫಲಗಳು ಏನಿದೆ ಅಂತ ಗೊತ್ತಿಲ್ಲ, ನಾವು ಆ ಕರ್ಮಫಲಗಳನ್ನು ಅನುಭವಿಸ್ಲೇಬೇಕು. ಆ ಕರ್ಮಫಲಗಳಲ್ಲಿ ಅರ್ಧ ನಮ್ಮ ನಮ್ಮ ಲೈಫಲ್ಲಿ ಯಾವಾಗ ಗುರು ಎಂಟ್ರಿ ಆಗ್ತಾರೆ ನೋಡಿ, ಆವಾಗಿಂದ ಅವರು ಕೂಡ ನಮ್ಮ ಕರ್ಮಫಲವನ್ನು ಸ್ವಲ್ಪ ಭಾಗ ಕಮ್ಮಿ ಮಾಡಿರ್ತಾರೆ. ಹಾಗೆ ಈ ಪ್ರಾರ್ಥನೆಗಳ ಮುಖಾಂತರ ನಾವು ಕಮ್ಮಿ ಮಾಡ್ಕೋಬೋದು. ಹಾಗೆ ಇದನ್ನೆಲ್ಲ ಕೇಳಿದ ಮೇಲೆ ಡೌಟ್ ಬಂದೇ ಬರುತ್ತೆ. ಅಂದರೆ ನಿಮ್ಮದು ಮನಸ್ಸು ಅನ್ನೋದು ನಂಬಿಕೆ ದೃಢವಾಗಿರಬೇಕು. ಈ ಹೌದು ಅಲ್ಲ ಅಥವಾ ಚೀಟಿ ಹಾಕಿಬಿಟ್ಟು ಅಥವಾ ನೀವು ಸಚ್ಚರಿತೆ ಬುಕ್ಕನ್ನು ಓಪನ್ ಮಾಡಿಬಿಟ್ಟು ನೀವು ಶಾಂತವಾಗಿ ಕುಳಿತು ಬಾಬಾ ಫೋಟೋ ಮುಂದೆ ಕುಳಿತು ಕೇಳಿಬಿಟ್ಟು ಅದೆಲ್ಲ ಆಗಿ ನಿಮ್ಮ ಮನಸ್ಸು ಡೌಟ್ ಪಡ್ತು ಅಂತ ಅಂದರೆ ಅದು ಖಂಡಿತ ಆಗಲ್ಲ. ಅದು ಸಬ್ ಅದು ಸಬ್ಕಾನ್ಷಿಯಸ್ ಮೈಂಡಲ್ಲೇ ಕುಳಿತಿರುತ್ತೆ. ನೀವು ಯಾವಾಗ ಒಂದು ಥಾಟ್ ಕೊಡ್ತೀರ ನೋಡಿ ಆಗಲ್ಲ ಅಂತ, ಅದು ಡೈರೆಕ್ಟಾಗಿ ನಮ್ಮ ಸಬ್ ಸಬ್ಕಾನ್ಷಿಯಸ್ ಮೈಂಡಿಗೆ ಹೋಗಿ ಕುಳಿತಿರುತ್ತೆ, ಅದು ಆಗೋದಿಲ್ಲ. ನೀವು ಏನೇ ಒಂದು ಕೇಳಬೇಕು ಅಂತಂದರೂ ಕೂಡ ದೃಢ ನಿರ್ಧಾರದಿಂದ ಕೇಳಿದರೆ ಖಂಡಿತ ಹಾಗೆ ಆಗುತ್ತೆ. ಹಾಗೆ ನಂಬಿಕೆ ಇಂಪಾರ್ಟೆಂಟ್. ನೀವು ನಂಬಿಕೆ ಇಟ್ಟಿದ್ದೇ ಆದರೆ ಅದು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ನಂಬಿಕೆ ಇರಲಿ, ನಂಬಿಕೆ ಇರಲಿ, ನಂಬಿಕೆ ಇರಲಿ. ನಿಮ್ಮೆಲ್ಲರಿಗೂ ಬಾಬಾ ಒಳ್ಳೆಯದೇ ಮಾಡ್ತಾರೆ. ಹಾಗೆ ನಿಮ್ಮ ಜೊತೆ ಸದಾ ಇದ್ದಾರೆ. ಹಿಂದಿನ ಜನ್ಮದಲ್ಲೂ ಇದ್ದರು, ಈ ಜನ್ಮದಲ್ಲೂ ಇದ್ದಾರೆ. ಮುಂದೆ ನಿಮ್ಮ ಜನ್ಮ ಇತ್ತು ಅಂತಂದರೆ ಆವಾಗಲೂ ಕೂಡ ಬಂದೇ ಬರ್ತಾರೆ ಅವರು ನಿಮ್ಮನ್ನು ಹುಡ್ಕೊಂಡು. ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮ ಜೀವನದಲ್ಲಿ ನಿಮ್ಮ ಆಸೆಗಳೆಲ್ಲ ಈಡೇರಲಿ ಅಂತ ನಾನು ಬಾಬಾ ಅಲ್ಲಿ ಪ್ರಾರ್ಥಿಸ್ತೀನಿ. ಶುಭವಾಗಲಿ.